Hello everyone, welcome to Rakshabhushan YouTube channel. ದೇವಸ್ಥಾನಗಳು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿವೆ. ಅವು ಪೂಜಾ ಸ್ಥಳಗಳಾಗಿವೆ. ಅಲ್ಲಿ ಜನರು ದೇವರನ್ನು ಆರಾಧಿಸುತ್ತಾರೆ ಮತ್ತು ಶಾಂತಿ ಮತ್ತು ನೆಮ್ಮದಿಯನ್ನು ಕಂಡುಕೊಳ್ಳುತ್ತಾರೆ. ದೇವಸ್ಥಾನಗಳು ಧಾರ್ಮಿಕ ಆಚರಣೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಕೇಂದ್ರಗಳಾಗಿವೆ. ಶ್ರೀ ಕ್ಷೇತ್ರ ಕೊಡಿಗೆಹಳ್ಳಿ ಆಂಜನೇಯ ಸ್ವಾಮಿಯ ದೇವಸ್ಥಾನದಲ್ಲಿ ಭಕ್ತರ ಪ್ರಶ್ನೆಗಳಿಗೆ ಸ್ವಾಮಿಯು ತಕ್ಷಣವೇ ಪ್ರಸಾದ ರೂಪದಲ್ಲಿ ಉತ್ತರಿಸುತ್ತಾರೆ. ಹಾಗೂ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಟ್ಟರೆ ಎಲ್ಲ ಭಕ್ತಾದಿಗಳ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ. ವಿಶೇಷವಾಗಿ ಅಮಾವಾಸ್ಯೆಯ ದಿವಸ ಶ್ರೀ ಕ್ಷೇತ್ರದಲ್ಲಿ ಸ್ವಾಮಿಯು ವಿಶೇಷವಾಗಿ ಪ್ರಸಾದವನ್ನು ಭಕ್ತಾದಿಗಳಿಗೆ ಕೊಡುತ್ತಾರೆ. ಇದರಿಂದ ಭಕ್ತಾದಿಗಳು ತಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಂಡು ಶ್ರೀ ಕ್ಷೇತ್ರಕ್ಕೆ ಬರುತ್ತಿದ್ದಾರೆ. ಎಲ್ಲ ರಾಜ್ಯಗಳಿಂದ, ದೇಶ ವಿದೇಶಗಳಿಂದ ಶ್ರೀ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಭಕ್ತಾದಿಗಳು ತಮ್ಮ ಸಮಸ್ಯೆಗಳನ್ನು ಸ್ವಾಮಿಯ ಬಳಿ ಹೇಳಿಕೊಂಡು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳುತ್ತಿದ್ದಾರೆ. ವಿಶೇಷವಾಗಿ ಭಕ್ತಾದಿಗಳು ಶ್ರೀ ಕ್ಷೇತ್ರದಲ್ಲಿ ಅಮಾವಾಸ್ಯೆಯ ದಿನದಂದು ಸ್ವಾಮಿಯ ತೀರ್ಥ ರೂಪದಲ್ಲಿ ಕೊಡುವಂತಹ ನೀರನ್ನು ತಮ್ಮ ತಲೆಯ ಮೇಲೆ ಹಾಕಿಸಿಕೊಂಡು ಸ್ವಾಮಿಯ ದರ್ಶನ ಮಾಡಿ, ದೇವಸ್ಥಾನವನ್ನು 3 ಪ್ರದಕ್ಷಿಣೆ ಹಾಕಿ ಸ್ವಾಮಿಯ ದರ್ಶನ ಮಾಡಿ ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸಲೆಂದು ಪ್ರಾರ್ಥಿಸಿ ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಳ್ಳುತ್ತಿದ್ದಾರೆ. ಹಾಗಾಗಿ ಎಲ್ಲರೂ ಒಮ್ಮೆ ಈ ಶ್ರೀ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಳ್ಳಿ.
ತುರುವೇಕೆರೆ ತಾಲೂಕು ಕೊಡಗೇಲಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ವ್ಯಾಸರಾಯ ಪ್ರತಿಷ್ಠೆ, 800 ವರ್ಷದ ಇತಿಹಾಸ ಇದೆ. ಬಾಲದಲ್ಲಿ ಗಂಟೆ ಇದೆ, ಕೈನಲ್ಲಿ ಮಾವಿನಕಾಯಿ ಬಂಟಿದೆ. ಸ್ವಾಮಿಯಲ್ಲಿ ಪ್ರಸಾದ ಆಗುತ್ತೆ. ಅಲ್ಲಿಂದ ಸ್ವಾಮಿಯಲ್ಲಿ ಏನು ಇಷ್ಟಾರ್ಥಗಳು ನೆರವೇರುತ್ತೆ. ಅಲ್ಲಿಂದ ಭಕ್ತಾದಿಗಳನ್ನೆಲ್ಲ ನೆರವೇರಿಸ್ಕೊಂಡ್ಬಂದಿದ್ದಾರೆ. ಶ್ರೀರಾಮನವಮಿ ಆಗುತ್ತೆ. ಅಲ್ಲಿಂದ ಡಿಸೆಂಬರ್ನ ಹನುಮ ಜಯಂತಿ ಆಗುತ್ತೆ. ಅಮಾವಾಸ್ಯೆ ಪೂಜೆ ಆಗುತ್ತೆ. ಅಮಾವಾಸ್ಯೆ ಪೂಜೆ ಆಗುತ್ತೆ, ವಿಶೇಷವಾಗುತ್ತೆ, ದೇವರ ಪ್ರಸಾದ ಆಗುತ್ತೆ. ಏನೇ ಕೇಳಿದ್ರು ಈ ಇಷ್ಟಾರ್ಥಗಳನ್ನು ನೆರವೇರ್ತವೆ.
ಇದು ಅಮಾವಾಸ್ಯೆ ಪೌರ್ಣಮಿ ದಿವಸ ಏನಾದರೂ ನೀರು ಹಾಕ್ಸ್ಕೊಳೋ ಅಂಥದ್ದು ಈ ಥರದ್ದು.
ನೀರು ಹಾಕ್ಸ್ಕೋಬೋದು, ನೀರು ಹಾಕ್ಸ್ಕೋಬೋದು, ಸ್ವಾಮಿಯ ಪ್ರಸಾದ ಕೇಳ್ಬೋದು.
ಹಾಂ ಹಾಂ ಅದನ್ನು ಹೇಳಿ ಗುರುಗಳೇ. ಹಾಂ, ಆಮೇಲೆ ಹಾಂ ಹಾಂ ಆಮೇಲೆ ಹೇಗೆ ಜಾತ್ರೆ ಏನಾದರೂ ಉತ್ಸವ ಏನಾದರೂ ನಡೆಯುತ್ತಾ ಗುರುಗಳು?
ಜಾತ್ರೆ ಶ್ರೀರಾಮನವಮಿ ಜಾತ್ರೆ ಆಗುತ್ತೆ, ಜಾತ್ರೆ ಆಗುತ್ತೆ.
ಜಾತ್ರೆ ಆಗುತ್ತೆ.
ಹನುಮ ಜಯಂತಿಲಿ ಹನುಮ ಜಯಂತಿ ಆಗುತ್ತೆ, 3 ದಿವಸ ಕಾರ್ಯಕ್ರಮ.
ಹಾಂ ಹಾಂ. ಅಂದರೆ ಗುರುಗಳೇ, ಇಲ್ಲಿ ಈ ಕೊಡಗಿಹಳ್ಳಿ ಅಲ್ಲ ಗ್ರಾಮ ಇದು, ಯಾವ ಹೋಬಳಿ ಬರುತ್ತೆ ಗುರುಗಳೇ ಇದು?
ಕೊಡಗಿಹಳ್ಳಿ, ಕಸ್ಬಾ ಹೋಬಳಿ.
ಕಸ್ಬಾ ಹೋಬಳಿ ಬರುತ್ತೆ. ಎಷ್ಟು ಮನೆ ಗ್ರಾಮ ಗುರುಗಳೇ ಇದು?
ಇದು ಒಂದು 250 ಮನೆ ಗ್ರಾಮ.
250 ಮನೆ ಗ್ರಾಮ ಇದು.
ಗ್ರಾಮ ಇದು.
ಅಂತಂದ್ರೆ ಇದು ಗುಡಿಗೌಡರು ಇವರೆಲ್ಲ ಇದು.
ಹೌದೌದು ಹೌದು, ಇದ್ದಾರೆ.
ಓಕೆ. ಅಂದರೆ ಜಾತ್ರೆ ಶ್ರೀರಾಮನವಮಿ ದಿವಸ ಜಾರಿ ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ಎಲ್ಲ ಆಗುತ್ತೆ.
ವಿಶೇಷವಾಗುತ್ತೆ. ಹೌದೌದು,
ಓಕೆ. ಅಂದರೆ ಇದನ್ನೆಲ್ಲ ಪ್ರತಿನಿತ್ಯ ಪೂಜೆ ಇರುತ್ತೆ ಬೆಳಗ್ಗೆ.
ಪ್ರತಿನಿತ್ಯ ಪೂಜೆ ಇರುತ್ತೆ, ಪ್ರತಿನಿತ್ಯ ಭಕ್ತಾದಿಗಳು ಬರ್ತಾರೆ. ವಿಶೇಷ ಶನಿವಾರ.
ವಿಶೇಷ ಶನಿವಾರ ಇರುತ್ತೆ,
ಶನಿವಾರ ಜನ ಇರ್ತಾರೆ, ಭಕ್ತಾದಿಗಳೆಲ್ಲ ಬರ್ತಾರೆ.
ಶನಿವಾರ ಬರ್ತಾರೆ. ಮತ್ತೆ ಇದಕ್ಕೆ ಈಗ ಏನಾದರೂ ಅನ್ನದಾಸೋಹ ಈ ರೀತಿ ವಿಶೇಷವಾಗಿ ಯಾವತ್ತಿರುತ್ತೆ ಅಥವಾ ಹೇಗೆ?
ಪ್ರತಿ ಅಮಾವಾಸ್ಯೆ ಇರುತ್ತೆ.
ಪ್ರತಿ ಅಮಾವಾಸ್ಯೆ ಅನ್ನದಾಸೋಹ ಇರುತ್ತೆ,
ಸಂತರ್ಪಣೆ ಇರುತ್ತೆ ಸಾಯಂಕಾಲ 8 ಗಂಟೆಗೆ.
ಸಾಯಂಕಾಲ 8 ಗಂಟೆಯಲ್ಲಿ ಮಹಾಮಂಗಳಾರತಿ ಆಗುತ್ತೆ.
8 ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ.
ಗುರುಗಳೇ, ಇದು ಇಲ್ಲಿನ ದೇವಸ್ಥಾನದ ಓಪನಿಂಗ್ ಟೈಮಿಂಗ್ಸ್ ಏನು ಗುರುಗಳೇ?
ಟೈಮಿಂಗ್ಸ್ ಅಂತಂದರೆ ಬಂದರೆ ಬೆಳಗ್ಗೆ ಟೈಮ್ ಪೂಜೆ ಮಾಡ್ಕೊಡ್ತೀವಿ, ಯಾರು ಭಕ್ತರಿಗೆ ಇಲ್ಲ ಅನ್ನಲ್ಲ.
ಓಕೆ ಓಕೆ.
ಇನ್ನು ಅಲ್ಲಿಂದ ಶನಿವಾರ ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 8 ಗಂಟೆವರೆಗೂ ಇರ್ತೀವಿ.
ಹಾಂ ಹಾಂ, 8 ಗಂಟೆವರೆಗೂ ಇರ್ತೀವಿ. ಗುರುಗಳೇ, ಇದು ಎಷ್ಟರಲ್ಲಿ ಸ್ಥಾಪನೆ ಆಗಿದ್ದು, ಯಾರು ಸ್ಥಾಪನೆ ಮಾಡಿದ್ರು?
ಇದು ವ್ಯಾಸರಾಜ ಪ್ರತಿಷ್ಠೆ.
ವ್ಯಾಸರಾಯರು ಪ್ರತಿಷ್ಠೆ. ಓಕೆ. ಅಂದರೆ ಇಲ್ಲಿ ಎಷ್ಟನೇ ಇಸ್ವಿಲಿ ಏನು ಎತ್ತು ಗುರು?
ಇದು ಇಲ್ಲ ಇಲ್ಲ, ಡೇಟ್ ಇಲ್ಲ, ಡೇಟ್ ಇಲ್ಲ.
ಡೇಟ್ ಏನಿಲ್ಲ. ಓಕೆ. ಇಲ್ಲಿನ ಎಷ್ಟು ಹಳ್ಳಿ ಗ್ರಾಮದವರು ಈ ಸುತ್ತಮುತ್ತ ನಡ್ಕೊಂತಾರೆ ಇಲ್ಲಿಗೆ? ಯಾವ್ಯಾವ ಊರಿಂದ ಬರ್ತಾರೆ ನಿಮಗೆ ತಿಳಿದಂಗೆ ಗುರುಗಳೇ?
ಹೌದಾ?
ಹಾಂ, ಯಾವ್ಯಾವ ಊರಿಂದ ಬರ್ತಾರೆ ಇಲ್ಲಿಗೆ?
ಇಲ್ಲಿ ಪುರ ಅಂತ ಇದೆ, ಕಣಕೂರು ಅಂತ ಇದೆ.
ಹಾಂ ಹಾಂ
ಇಲ್ಲಿ ಹೊರಗಡೆ ಎಲ್ಲ ಭಕ್ತಾದಿಗಳು ಭಾರಿ ಜನ ಊರಿಂದ ಬರ್ತಾರೆ.
ಹಾಂ ಹಾಂ. ಮಕ್ಳಿಗೆ ಏನಾದರೂ ಇದಾದಾಗ ಅದನ್ನು ಹೇಳಿ ಗುರುಗಳೇ.
ಹೌದು, ಇಲ್ಲಿ ಬಂದು ಯಂತ್ರಗಳು ಮತ್ತೊಂದು ಹಾಕ್ಸ್ಕೊಂಡು ಹೋಗ್ತಾರೆ.
ಹಾಂ, ಓಕೆ ಗುರುಗಳೇ, ಧನ್ಯವಾದ ಗುರುಗಳೇ.
ಆಯ್ತು.